ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ವ್ಲಾಗ್ ಶುರು ಮಾಡೋದಕ್ಕಿಂತ ಮೊದಲು ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಪ್ರತಿಯೊಬ್ಬರಿಗೂ ದೇವರು ಆಯಸ್ಸು, ಅಂತಸ್ತು, ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೋತೀನಿ. ಇದು ಬಂದು ನಮ್ಮದು ಶನಿವಾರದ ವ್ಲಾಗು. ನಾನು ಪ್ರೀವಿಯಸ್ ವ್ಲಾಗಲ್ಲೇ ಹೇಳ್ದಂಗೆ ನಮ್ಮ ಕಡೆ ಆಲ್ಮೋಸ್ಟ್ ಯಾರು ಗೌರಿ ಹಬ್ಬದ ದಿನ ಹಬ್ಬ ಮಾಡಲ್ಲ, ಚೌತಿ ದಿನವೇ ಎಲ್ಲರೂ ಹಬ್ಬ ಮಾಡುವಂಥದ್ದು. ನಾವಿಲ್ಲಿಂದ ಊರಿಗೆ ಹೋಗಿ ಅಲ್ಲಿಂದ ಮತ್ತೆ ನಮ್ಮೂರಿಗೆ ಹೋಗಿ, ಏನಕ್ಕಪ್ಪ ಅಂದರೆ ನಾಗರು ಮಾಡಬೇಕಿತ್ತಲ್ವ, ಎಲ್ಲರೂ ನಮ್ಮೂರಿಗೆ ಹೋಗ್ಬಿಟ್ಟು ಅವತ್ತಿನ ಬೆಳಗ್ಗೆ ನಾಗರು ಮಾಡಿದ್ದು. ನಾಗರು ಮಾಡೋದಕ್ಕೆ ಏನಂದರೆ ಮನೆಯಿಂದನೇ ಎಲ್ಲದನ್ನು ಪ್ರತಿಯೊಂದೂ ಅಂದರೆ ಇಲ್ಲಿಂದ ಹೋಗಿ ನಮ್ಮ ಸವಿತಾ ಮಡಿಯಿಂದ ಎಳ್ಳುಂಡೆ, ಅಕ್ಕಿ ಉಂಡೆ ಮತ್ತು ಕಡಲೆ ಅದೆಲ್ಲದನ್ನು ರೆಡಿ ಮಾಡ್ಕೊಂಡು ಬಂದು ಇಲ್ಲಿ ನಾಗರು ಮಾಡ್ತಾಯಿದ್ದೀವಿ. ಪ್ರತಿ ವರ್ಷವೂ ಇಲ್ಲಿ ಏನಾಗ್ತಿತ್ತು ಅಂದರೆ ಮುನ್ಸಿಪಲ್ ಅವರು ಎಲ್ಲದನ್ನು ಕ್ಲೀನ್ ಮಾಡ್ತಾಯಿದ್ರಂತೆ. ಬಟ್ ಈ ವರ್ಷ ಮಾಡಿರಲಿಲ್ಲ. ಹಾಗಾಗಿ ಅಣ್ಣ ಬೆಳಗ್ಗೆನೆ ಬಂದು ಫುಲ್ಲೆಲ್ಲ ಗಿಡಗಳೆಲ್ಲ ಬೆಳೆದ್ಬಿಟ್ಟಿತ್ತು. ನೋಡ್ತಾ ಇದ್ದೀರಲ್ಲ, ಸುತ್ತ ಎಲ್ಲ ಅಣ್ಣನೇ ಕಟ್ ಮಾಡಿ ಕ್ಲೀನ್ ಮಾಡಿದ್ದಾನೆ ಬೆಳಗ್ಗೆ ಬಂದು. ಏನಕ್ಕೆ ಅಂದರೆ ಉತ್ತನೂ ಸಹ ಕಾಣ್ತಾ ಇರಲಿಲ್ಲ, ಅಷ್ಟೊಂದೆಲ್ಲ ಗಿಡಗಳು ಬೆಳೆದ್ಬಿಟ್ಟಿತ್ತಂತೆ. ಅದಕ್ಕೆ ಬಂದೆಲ್ಲ ಕ್ಲೀನ್ ಮಾಡಿಕೊಂಡು ಮತ್ತೆ ಮನೆಗೆ ಬಂದು ರೆಡಿಯಾಗಿ ಬಂದು ಇವಾಗ ನಾಗರು ಮಾಡ್ತಾ ಇರೋದು. ನಮ್ಮನೇಲಿ ಹೇಗಪ್ಪ ಅಂದರೆ ಮೊದಲು ಇಲ್ಲಿ ನಾಗರು ಮುಗಿಸ್ಕೊಂಡು ಹೋಗಿ ಮತ್ತೆ ನಮ್ಮನೆಯಲ್ಲಿ ದೇವ್ರ ಪೂಜೆ ಮಾಡುವಂಥದ್ದು. ಅಲ್ಲಿವರೆಗೂ ಏನೂ ತಿನ್ನಂಗಿರಲಿಲ್ಲ ಅಲ್ವಾ, ಹಾಗಾಗಿ ಏನೂ ಮಾಡಿರಲಿಲ್ಲ ಮನೆಯಲ್ಲೂ. ಪೂಜೆ ಎಲ್ಲ ಮುಗಿಸ್ಕೊಂಡು ಬರ್ತಾನೆ ಅಣ್ಣ ಹೋಟೆಲಿಂದ ಪಾರ್ಸೆಲ್ ತೊಗೊಂಡು ಬಂದಿದ್ದ ತಿಂಡಿನ. ಇಲ್ಲಿ ಸವಿತಾ ಮನೆಯಲ್ಲಿ ಬಂದು ಪೂಜೆ ಮಾಡ್ತಾ ಇರೋದು. ಪೂಜೆ ಮಾಡಿ ಆದಮೇಲೆ ನಾವು ಹೋಟೆಲಿಂದ ತಂದಿದ್ದು ತಿಂಡಿ ಎಲ್ಲ ತಿಂದ್ಬಿಟ್ಟು ಹೊರಟ್ವಿ. ಅಷ್ಟರಲ್ಲಿ ಆಲ್ರೆಡಿ 12 ಗಂಟೆ 12:30 ಆಗಿತ್ತು ಅಂತ ಕಾಣಿಸುತ್ತೆ. ಸೊ ಇಲ್ಲಿಂದ ಹೋಗ್ತಾ ಏನಾಯ್ತಪ್ಪ ಅಂದರೆ ನಮಗಂತೂ ಜೀವನೇ ಹೋದಂಗೆ ಆಗ್ಬಿಟ್ಟಿತ್ತು. ಇಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಟ್ಮೇಲೆ ಬಸ್ಸಲ್ಲಿ ಹೋಗೋವಾಗ ಯಾರೋ ಜಸ್ಟ್ ಮಿಸ್, ಅವನು ಕಾರಲ್ಲಿ ಮೇ ಬಿ ಡ್ರಿಂಕ್ಸ್ ಮಾಡಿದ್ದ ಅಂತ ಕಾಣಿಸುತ್ತೆ, ಸಡನ್ನಾಗಿ ಬಂದ್ಬಿಟ್ಟ. ಬಸ್ ಡ್ರೈವರು ಅಷ್ಟೇ ಎಷ್ಟು ಸಡನ್ನಾಗಿ ಕಂಟ್ರೋಲ್ ಮಾಡಿದ್ರು ಅಂದರೆ ಬಸ್ಸಲ್ಲಿ ಇದ್ದವ್ರಿಗೆಲ್ಲ ಜೀವನೇ ಹೋದಂಗೆ ಆಗ್ಬಿಟ್ಟಿತ್ತು. ಒಂದು ಸೆಕೆಂಡ್ ಏನಾಗೋಯ್ತಪ್ಪ ಅಂತ. ಸೊ ಆ ಥರ ಆಗೋಗ್ಬಿಡ್ತು. ನಮಗೂ ತುಂಬಾ ಭಯ ಆಯಿತು. ನಾವು ಅಲ್ಲಿಂದ ಬರೋದ್ರೊಳಗಡೆ ಊರಲ್ಲಿ ಫುಲ್ಲು ಮಳೆ ಸ್ಟಾರ್ಟ್ ಆಗಿತ್ತು. ಬರ್ತಾನೆ ನೆನ್ಕೊಂಡು ಬಂದ್ವಿ. ಮನೆ ಇನ್ನೊಂದು ಸ್ವಲ್ಪ ದೂರ ಇತ್ತು, ಅಷ್ಟರಲ್ಲಿ ಜೋರು ಮಳೆ ಬಂದ್ಬಿಡ್ತು. ನೆನ್ಕೊಂಡು ಬಂದ್ಬಿಟ್ವಿ ಎಲ್ರೂ. ನೆನ್ಕೊಂಡು ಬಂದು ನಾವಿಲ್ಲಿ ಮತ್ತೆ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಮತ್ತೆ ಅಡುಗೆ ಮಾಡೋಕ್ಕೆ ಹೋದ್ವಿ. ಅಷ್ಟರಲ್ಲಿ ಅಡುಗೆನ ಅತ್ತೆ ಒಬ್ಬಟ್ಟು, ಕಾಯಿ ಹುಳಿ, ಮಿಕ್ಕಿದ ಹೆಸರುಬೇಳೆ ಎಲ್ಲದನ್ನು ಮಾಡಿದರು ಆಲ್ರೆಡಿ. ನಾವು ಹೋಗಿ ನಾವೇನು ಅಂದ್ಕೊಂಡಿದ್ವಿ ಇವತ್ತು, ನಾನು ನಮ್ಮ ಸವಿತಾ ಅಂದರೆ ಕಡುಬು ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಸಿಹಿ ಕಡುಬು, ಖಾರದ ಕಡುಬು ಬರುತ್ತಲ್ವ, ಅಕ್ಕಿ ಹಿಟ್ಟಿಂದ ಮಾಡ್ತಾರಲ್ಲ, ಆ ಕಡುಬು ಮಾಡೋಣ ಅಂತ ಹೇಳಿಬಿಟ್ಟು ಅತ್ತೆಗೆ ಕಡಲೆಬೇಳೆ ನೆನೆಸಿಡೋದಕ್ಕೆ ಬೆಳಗ್ಗೆನೇ ಫೋನ್ ಮಾಡಿ ಹೇಳಿದ್ವಿ. ಅತ್ತೆ ನೆನೆಸಿದ್ರು, ಆಲ್ಮೋಸ್ಟ್ 1 kg 1.5 kg ಅಷ್ಟು ನೆನೆಸಿದ್ರು ಅನಿಸುತ್ತೆ. ಬಟ್ ಖಾರದ ಕಡುಬು ಮಾಡೋಕ್ಕೆ ನಮಗೆ ಸಬ್ಸಿಗೆ ಸೊಪ್ಪೇ ಸಿಗಲಿಲ್ಲ. ನಾವಂತೂ ಎಲ್ಲ ಕಡೆನೂ ಟ್ರೈ ಮಾಡಿದ್ವಿ, ಬಟ್ ಸೊಪ್ಪು ಸಿಗಲಿಲ್ಲ. ಏನಕ್ಕೆ ಅಂದರೆ ಈಗ ಎಲ್ಲರೂ ಹಳ್ಳಿಗಳ ಕಡೆ ಹಬ್ಬದ ದಿನವೇ ಮಾಡ್ತಾರೆ ಅಲ್ವಾ ಕಡುಬು, ಹಾಗಾಗಿ ಸಿಗಲಿಲ್ಲ. ನಾವೇನು ಅಂದ್ಕೊಂಡ್ವಿ, ಓಕೆ ಈಗ ಹೇಗಿದ್ರು ನೆನೆಸಿದಾರಲ್ವ ಕಡಲೆಬೇಳೆ, ವೇಸ್ಟ್ ಮಾಡೋದು ಬೇಡ ಅಂತ ಹೇಳಿಬಿಟ್ಟು ಅತ್ತೆ ಮಿಕ್ಕಿದ್ದ ಅಡುಗೆ ಎಲ್ಲ ಮಾಡಿದ್ರಲ್ಲ, ಅದ್ರ ಜೊತೆಗೆ ವಡೆ ಥರ ಅಂದರೆ ಮಸಾಲೆ ವಡೆ ಥರ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಚೇಂಜ್ ಮಾಡ್ಕೊಂಡ್ವಿ. ಅದಕ್ಕೆ ಬಂದು ಅಲ್ಲಿಂದ ಬಂದು ವಡೆಗೆ ಏನೇನು ಬೇಕು ಪ್ರತಿಯೊಂದನ್ನು ರೆಡಿ ಮಾಡಿಕೊಂಡು, ಮತ್ತು ನಮ್ಮ ಅತ್ತೆ ಕೇಳ್ತಾಯಿದ್ರು ಯಾಕೆ ಇಷ್ಟು ಲೇಟ್ ಆಯಿತು ಏನಾಯಿತು ಅಂತ. ನಮ್ಮ ಪಾಪ ಬಂದಿದ್ದ ತಕ್ಷಣ ಹೇಳಿದ್ಲು, ಅಜ್ಜಿ ಹಿಂಗಾಯಿತು ಅಂತ. ಅವ್ರಿಗೂ ಸ್ವಲ್ಪ ಭಯ ಪಟ್ಕೊಂಡ್ರು. ಸೊ ಅದೆಲ್ಲ ಆದಮೇಲೆ ನಮ್ಮ ಸವಿತಾ ಕಲ್ಲಲ್ಲಿ ರುಬ್ಕೊಡ್ತು, ಒಳ್ಕಲ್ಲಲ್ಲಿ ಇದಕ್ಕೆ ವಡೆಗೆ ಕಲ್ಲಲ್ಲೇ ಫುಲ್ ಎಲ್ಲ ರುಬ್ಬಿದ್ದು. ಏನಕ್ಕಪ್ಪ ಅಂದರೆ ಕಲ್ಲಲ್ಲಿ ರುಬ್ಬಿದ್ರೆ ಅಲ್ವಾ ಟೇಸ್ಟ್ ಬರೋದು, ಮಿಕ್ಸಿಯಲ್ಲಿ ರುಬ್ಬಿದ್ರೆ ಚೆನ್ನಾಗಿರೋದಿಲ್ವಲ್ಲ. ಅದಕ್ಕೆ ಸ್ವಲ್ಪ ಹೊತ್ತು ಕುತ್ಕೊಂಡು ಕಲ್ಲಲ್ಲೆಲ್ಲ ರುಬ್ಕೊಡ್ತು. ಆಲ್ಮೋಸ್ಟ್ ನಾವು ಇದೆಲ್ಲ ಮುಗಿಸೋದ್ರೊಳಗಡೆ ಸಂಜೆನೇ ಆಗೋಯ್ತು. ಅಷ್ಟರಲ್ಲಿ ಅತ್ತೆ ಮಾವ ಮನೇಲಿ ಪೂಜೆ ಎಲ್ಲ ಮುಗಿಸಿದ್ರು. ಪೂಜೆ ಮುಗಿಸಿ ಅದಾದ ನಂತರ ನಾವು ವಡೆಯನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಫೈನಲಿ ನಮ್ಮ ವಡೆ, ಮಸಾಲೆ ವಡೆ ರೆಡಿಯಾಗಿದೆ. ಟೇಸ್ಟ್ ತುಂಬ ಚೆನ್ನಾಗಿದೆ, ಯಾಕೆಂದರೆ ಕಲ್ಲಲ್ಲಿ ರುಬ್ ಮಾಡಿರೋದಲ್ವ, ಸೊ ಹಾಗಾಗಿ ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಚೆನ್ನಾಗಿದೆ ಅಂತ ಹೇಳಿದರು. ಇನ್ನು ಒಂದು ಇಷ್ಟಿದೆ, ಇನ್ನೂ ಆಲ್ಮೋಸ್ಟ್ ಮುಕ್ಕಾಲು ಭಾಗ ಇದೆ, ಇನ್ನೂ ಅದನ್ನು ಕರಿಬೇಕು. ಬಾಣಲಿ ಚಿಕ್ಕದು ಇಟ್ಕೊಂಡಿದ್ದೀವಿ, ಅದು ಹಾಕೋದಕ್ಕೆ ಇನ್ನೊಂದು ಮಿನಿಮಮ್ ಒಂದು ಅರ್ಧ ಗಂಟೆ ತಗೊಳುತ್ತೆ ಅದು ಅಷ್ಟು ಖಾಲಿ ಮಾಡೋಕ್ಕೆ. ಒಂಥರ ವಡೆಗೆ ರುಬ್ಬುವಾಗ ಸೇಮ್ ಈ ಹೋಟೆಲಲ್ಲಿ ಸ್ಮೆಲ್ ಬರುತ್ತಲ್ಲ, ಮಸಾಲೆ ವಡೆ ಸ್ಮೆಲ್, ಒಂಥರ ಗಮ್ ಅಂತ ಇತ್ತು. ಅಡುಗೆ ಎಲ್ಲ ಆದಮೇಲೆ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದ್ವಿ. ಹಬ್ಬದ ದಿನ ಮಾತ್ರ ಈ ರೀತಿ ಅಲ್ವಾ ಎಲ್ಲರೂ ಕೂತ್ಕೊಂಡು ಊಟ ಮಾಡೋದು. ಸೊ ಎಸ್, ಇದಾಗಿತ್ತು ಇವತ್ತಿನ ಶಾರ್ಟ್ ಮಿನಿ ವ್ಲಾಗ್. ಎಲ್ರಿಗೂ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you so much.